ಸ್ವತಂತ್ರ ಭಾರತದಲ್ಲಿ ಅತ್ಯಂತ ಅಸಮರ್ಥ ಗೃಹ ಸಚಿವರು ಯಾರನ್ನ ಇದ್ರೆ ಅದು ಅಮಿತ್ ಶಾ ಅವರು. ಇನ್ನ ಎಷ್ಟು ಜನ ಪ್ರಾಣ ಕಳ್ಕೊಬೇಕ್ರಿ? ಡೆಲ್ಲಿ ಆಯ್ತು, ಮಣಿಪುರ್ ಆಯ್ತು, ಪುಲ್ವಾಮಾ ಆಯ್ತು, ಪಹಲ್ಗಾಮ್ ಆಯ್ತು, ಉತ್ತರ ಸಿಕ್ಕಿದ್ಯಾ? 10 ವರ್ಷ ಆಗ್ತಾ ಬರ್ತಾ ಇದೆ. ಈ ಒಬ್ಬ ಗೃಹ ಸಚಿವರಾಗಿ ವೇದಿಕೆ ಮೇಲೆ, ಚುನಾವಣೆ ವೇದಿಕೆಯಲ್ಲಿ ಹೋಗ್ಬಿಟ್ಟು ಭಾಷಣ ಮಾಡ್ತಾರೆ, ಬಾಂಗ್ಲಾದೇಶಿಗಳು ಬರ್ತಾ ಇದ್ದಾರೆ ನಮ್ಮ ದೇಶದಲ್ಲಿ ಅಂದ್ರೆ ಯಾರ ಜವಾಬ್ದಾರಿ ಇದು? ಇದಕ್ಕೆ ಜವಾಬ್ದಾರಿ ನಾವು ಏನ್ ವಿರೋಧ ಪಕ್ಷದವರ? ಏನು ಹೊಣೆಗಾರಿಕೆ ಅನ್ನೋದಿಲ್ಲ, ಅಕೌಂಟಬಿಲಿಟಿ ಅನ್ನೋದಿಲ್ಲ. ಮಾತೆತ್ತಿದ್ರೆ ಅಭಿನವ ಸರ್ದಾರ್ ಪಟೇಲ್ ಅಂತ ಹೇಳ್ಕೊತಾರೆ, ಮಾತೆತ್ತಿದ್ರೆ ಚಪ್ಪನ್ ಸಿನ್ಕ ಸೀನಾ ಅನ್ಕೋತಾರೆ. ಇನ್ನ ಎಷ್ಟು ಜನ ಅಮಾಯಕರ ಪ್ರಾಣ ಕಳ್ಕೋಬೇಕು ಇವ್ರು ರಾಜೀನಾಮೆಗೆ? ಏನಕ್ಕೆ ಅಷ್ಟು ಹೆದರಿಕೆ ಅಮಿತ್ ಶಾ ಅವ್ರಿಗೆ ಕಂಡ್ರೆ ಮೋದಿ ಅವರಿಗೆ? ಇವ್ರದೆಲ್ಲ ಗುಟ್ಟಿ ರಟ್ಟಾಗುತ್ತೆ ಅಂದ್ಬಿಟ್ಟ ಗುಜರಾತ್ ಎಲ್ಲ ಗುಟ್ಟುಗಳು ಇವ್ರದ್ದು. ಸಿ, ಇದು there is a limit for everything. ಜನರ ತಾಳ್ಮೆಯನ್ನ ಪರೀಕ್ಷೆ ಮಾಡ್ತಾ ಇದ್ದಾರೆ. ಈ ಬೇರೆ ಯಾವ್ದಾದ್ರೂ ದೇಶದಲ್ಲಿ ಇರ್ಬೋದು, ಇಷ್ಟೊತ್ತಿಗೆ ಗೃಹ ಸಚಿವರು ರಾಜೀನಾಮೆ ಕೊಟ್ಟು ಹೋಗ್ತಾ ಇದ್ರು. ಇನ್ನು ಎಷ್ಟು ಜನ ನೀವೇ ಹೇಳಿ, ಸಾವಿರಾರು ಜನ ಆಗ್ಲೇ ಇಂಥ ಕೃತ್ಯಗಳಲ್ಲಿ ಜೀವ ಕಳ್ಕೊಂಡಿದ್ದಾರೆ. ಇಂಟೆಲಿಜೆನ್ಸ್ ಫೇಲಿಯರ್ ಆಗ್ತಾ ಇದೆ. ಖುದ್ದಾಗಿ ಹೋಮ್ ಮಿನಿಸ್ಟರ್ ಬಿಹಾರ್ನಲ್ಲಿ ಹೇಳ್ತಾರೆ, ಮಧ್ಯಪ್ರದೇಶನಲ್ಲಿ ಹೇಳ್ತಾರೆ, ಉತ್ತರ ಪ್ರದೇಶನಲ್ಲಿ ಹೇಳ್ತಾರೆ, ಬಾಂಗ್ಲಾದೇಶಿಗಳು ಬರ್ತಾ ಇದ್ದಾರೆ ಅಂತ. ಹೆಂಗ್ ಬರ್ತಾ ಇದ್ದಾರೆ? ಯಾರು ಬರ್ತಾ ಇದ್ದಾರೆ? ಯಾರು ಜವಾಬ್ದಾರಿ? ಹೊಣೆಗಾರಿಕೆ ಇಲ್ವಾ ಇವರಿಗೆ? ಏನಿದ್ರು ಫಸ್ಟ್ ಅವ್ರು ರಾಜೀನಾಮೆ ಕೊಡ್ಲಿ, ಅದಾದ್ಮೇಲೆ ಮುಂದಿನ ಮಾತಾಡ್ಬೋದು.
ಸರ್, 2900 ಕೆಜಿಯಷ್ಟು ಪ್ಲಾಸ್ಟಿಕ್ ಸಿಗುತ್ತೆ ಅಂತಂದ್ರೆ.
Exactly madam, whose responsibility is it? Accountability ಕೇಂದ್ರ ಸರ್ಕಾರಕ್ಕೆ ಇಲ್ವಾ? ಬರೀ ಕಾಂಗ್ರೆಸ್ ಸರ್ಕಾರಗಳಿರೋದಾ, ರಾಜ್ಯ ಸರ್ಕಾರಕ್ಕೆ ಇರೋದಾ, ಅಥವಾ ವಿರೋಧ ಪಕ್ಷಕ್ಕೆ ಇರೋದಾ? ಇವ್ರದ್ದು ಅಕೌಂಟಬಿಲಿಟಿನೇ ಇಲ್ವಾ? ಇವ್ರಿಗೇನು ಪ್ರಶ್ನೆ ಮಾಡಬಾರ್ದಾ? ಎಲ್ಲಿದ್ದಾರೆ ಕರ್ಸ್ಲಿ ಅವರೆಲ್ಲ? RSSನವರು ದೇಶಭಕ್ತರು, ಕಳಿಸ್ಲಿ ಅವರಿಗೆ ಗಡಿ ಹತ್ರ. ದೊಡ್ಡ ದೊಡ್ಡ ಮಾತಾಡ್ತಾರಲ್ಲ, ಈ ಸಂದರ್ಭದಲ್ಲಿ ಏನಂತಾರೆ
ಒಂದು ವರ್ಷದ ಎರಡನೇ ಘಟನೆ ಸರ್ ಇದು.
ನೋಡಿ. ಕಳೆದ 10 ವರ್ಷದ ನೀವು ಲೆಕ್ಕ ತೆಗೀರಿ ಸರ್. ಪುಲ್ವಾಮಾ ಆಯ್ತು, ಪಹಲ್ಗಾಮ್ ಆಯ್ತು, ಮಣಿಪುರ್ ಆಯ್ತು, ಉತ್ತರ ಪ್ರದೇಶ ಆಯ್ತು, ಮಧ್ಯಪ್ರದೇಶ ಆಯ್ತು, ಕರ್ನಾಟಕದಲ್ಲಾಯ್ತು. ಹೆಂಗಾಗ್ತಾ ಇದೆ? ಯಾರ ಹೊಣೆಗಾರಿಕೆ ಇದಕ್ಕೆ?
ಈಗ ಇವರು ಅಧಿಕಾರಕ್ಕೆ ಬರುವಾಗ ನಾವು ಈ ತರದ್ನೆಲ್ಲ ನಿರ್ನಾಮ ಮಾಡ್ತೀವಿ ಅಂತ ಬಂದ್ರು.
ಅದೇ ಹೇಳ್ತಾ ಇರೋದು ಸರ್. ಚಪ್ಪನ್ ಇಂಚ್ ಕಾ ಸೀನಾ ಇವೆಲ್ಲಾನು ಬರೇ ಸೋಷಿಯಲ್ ಮೀಡಿಯಾ ಅದು ಇದು. ಅಭಿನವ ಸರ್ದಾರ್ ಪಟೇಲ್ ಎಲ್ಲಿ ಗಾಯಬಾದ್ರು? ಅಕೌಂಟಬಿಲಿಟಿ.